ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸ್ವಾಮಿನ್ ಸದ್ಗುರು ಸಿದ್ಧ ಪರಮಚರಿತಾ ಆನಂದಪೂರ್ಣಾತ್ಮನೇ ಕಾಮಿತ್ ಸಜ್ಜನ ಸೌಖ್ಯ ಶಾಂತಿ ವರದ ಕಾಮಾರಿ ಕಾಲಾಂತಕ ತಾಮಸ್ದೂರ ಪರಾತ್ಮ ಪಾವನಮಯ ಪಾಪಾದ್ರಿವಜ್ರಾಯುಧ ನೇಮಿಸಿದಿಷ್ಟವ ನೀವುದಯ್ಯನಗೆ ನೀ ನಿರ್ವಿಘ್ನವಾಗ್ವಂದದಿ. ಶಿವ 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 ಓಂ ಶ್ರೀ ಮಹಾದೇವ ಶಂಭೋ. ಎಷ್ಟೊಂದು ಸುಂದರವಾಗಿ ಸಿದ್ಧಾರೂಢರ ಗುರುಸ್ತೋತ್ರವನ್ನು ರಚಿಸಿದರು ಮಹಾತ್ಮರಂತ. ಎಂತಹ ಸದ್ಗುರು ಅದಿಯಪ್ಪ ನೀನು ಅಂತಂದ್ರೆ ಆನಂದಪೂರ್ಣನಿದ್ದೀಯಪ್ಪ, ಸಚ್ಚರಿತನಿದ್ದೀಯಪ್ಪ. ನಾವು ಏನು ಕಾಮನೆಗಳನ್ನು ಮಾಡ್ತೀವಿ ಅದಕ್ಕೆ ಕಲ್ಪವೃಕ್ಷವಾಗಿ ನಿಲ್ಲತಿ, ಕಾಮಧೇನುವಾಗಿ ಅನುಗ್ರಹಿಸ್ತಿ. ಭಕ್ತಿಯಿಂದ ನಿನಗೆ ಶರಣಾದ್ರೆ ನಮ್ಮ ಎಲ್ಲ ಕಾರ್ಯಗಳು ಸಹಿತ ನಿರ್ವಿಘ್ನವಾಗಿ ಹೋಗ್ತಾವ. ಅಂತಹ ಸದ್ಗುರುನಾಥ ನೀನು ಅಂತ ಹೇಳ್ಕ್ಯಾರ ಆ ಗುರುಸ್ತೋತ್ರದೊಳಗೆ ಸಿದ್ಧಾರೂಢರನ್ನ ಕುರಿತು ಬಹಳ ವಿಶೇಷವಾಗಿ ಸ್ತುತಿಗೈತಾರ. ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೇ ಇದು, ಸಂತತವು ಸುಖ ಭೋಗ ಭಾಗ್ಯವು ಎಂತು ಮೆರೆವವು ದೇವಿ ಕರುಣದಿ, ಎಂತು ಪೇಳಲಿ ದೇವಿ ಚರಿತೆಯ ಗ್ರಂಥ ಮಹಿಮೆಯನು ಅಂಥೇಳಿ ದೇವಿ ಪುರಾಣವನ್ನು ಕುರಿತು ಹೇಳ್ತಾರೆ. ಆ ತಾಯಿ ಹೆಂಗದಾಳಪ್ಪ ಅಂದ್ರೆ ಚಿಂತಾಮಣಿ ಕಲ್ಪವೃಕ್ಷ ಕಾಮಧೇನುವಾಗಿ ನಿಂತು ಭಕ್ತರನ್ನು ಕಾಯ್ತಾಳ. ಆ ತಾಯಿ ಮೇಲೆ ಅಚಲವಾದಂಥ ನಂಬಿಕೆ ನೆಡಬೇಕಷ್ಟ. ಹಂಗೆ ಸದ್ಗುರು ಸಿದ್ಧಾರೂಢರ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟು ಅವ್ರ ಹತ್ರ ನಾವು ಏನು ಬೇಡಿಕೊಂಡ್ರೂ ಸಹಿತ ಅದನ್ನು ಅವರು ಪೂರ್ಣ ಮಾಡ್ತಾರೆ. ಇವತ್ತು ನೀವೆಲ್ಲರೂ ಸಹಿತ ಸಿದ್ಧಾರೂಢರ ಸ್ವರೂಪರು ಅಂಥೇಳಿ ತಿಳ್ಕೊಂಡು ನಿಮ್ಮ ಹತ್ರ ನನ್ನ ಒಂದು ಕಾಮನೆಯನ್ನು ವ್ಯಕ್ತಪಡಿಸೋದೇನಿ. ನಂದು ಒಂದು ಇಚ್ಛಾ ಐತಿ, ನಿಮಗೆ ಅನುಕೂಲ ಆದವರು ಅದನ್ನು ಪೂರ್ಣ ಮಾಡಬೇಕು ಅಂಥೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಬೇಕಾಗೈತಿ. ಆ ಪ್ರಾರ್ಥನೆಯನ್ನು ನಾ ಕಡೀಕ ಮಾಡ್ತೀನಿ. ಮೊದಲ ಸಿದ್ಧಾರೂಢಪ್ಪನನ್ನು ನಾವು ಗುಣಗಾನಗೈಯೋಣ. ಅಜ್ಞಾನಿ ಜನಜಾಲೆ ಅಪಾರ, ಮನೋನಿ ಕರಾಯ ತದೋದ್ಧಾರ, ನರರೂಪೇ ಪೃಥ್ವೀವರ ಸಾಂಬ ಸದಾಶಿವ ಅವತರಲ ಅಂತ ಹೇಳ್ಯಾರ. ಸಿದ್ಧಾರೂಢ ಅಪ್ಪನನ್ನು ಕಲಾವತಿ ಆಯಿಯವರು ಬಹಳ ಸುಂದರವಾಗಿ ಹಾಡಿ ಹೊಗಳಿದರು. ಕಲಾವತಿ ಆಯಿಯವರು ತಮ್ಮ ಅನುಭವಕ್ಕೆ ಬಂದಂಥ ಸಿದ್ಧಾರೂಢರ ಮಹಿಮೆಯನ್ನು ಜಗತ್ತಿಗೆ ಸಾರಿದರು. ಗುರುರಾಯ ತವ ಸ್ಮರಣ ಪ್ರತಾಪಿ ಸಕಲ ದುರಿತೇ ಜಳಾಲಿ, ಗುರುರಾಯ ತವ ಚಿಂತನ ಪ್ರತಾಪಿ ಸಮೂಳ ಚಿಂತಾಪಳಾಲಿ, ಗುರುರಾಯ ತವ ಬೋಧ ಪ್ರತಾಪಿ ಅಹಂ ಮಮತಾಗಳಾಲಿ, ಗುರುರಾಯ ತವ ಕೃಪಾ ಕಟಾಕ್ಷೇ ವೃತ್ತಿ ಸ್ವರೂಪಿ ಮುರಾಲಿ ಅಂತ ಹೇಳ್ಯಾರ. ಬಹಳ ಸುಂದರವಾಗಿ ಕಲಾವತಿ ಆಯಿಯವರು ಸಿದ್ಧಾರೂಢರ ಬಗ್ಗೆ ಹೇಳ್ತಾರೆ. ಸಿದ್ಧಾರೂಢರ ಸ್ಮರಣೆ ಮಾತ್ರದಿಂದ ದುರಿತಗಳೆಲ್ಲವೂ ದೂರವಾಗ್ತವೆ. ಸದ್ಗುರುನಾಥನ ಚಿಂತನೆ ಮಾತ್ರದಿಂದ ನಮ್ಮ ಚಿಂತೆಯೆಲ್ಲವೂ ದೂರವಾಗ್ತದೆ. ಸಿದ್ಧಾರೂಢರ ಉಪದೇಶಾಮೃತವನ್ನು ಕೇಳೋದರಿಂದ ನಮ್ಮೊಳಗೆ ಅಡಗಿದಂಥ ನಾ ಅನ್ನುವ ಅಹಂಕಾರ ನಮ್ಮನ್ನು ಬಿಟ್ಟು ತೊಲಗತೈತಿ. ಆ ಸಿದ್ಧಾರೂಢರ ಕೃಪಾ ಕಟಾಕ್ಷದಿಂದ ನಮ್ಮ ಭವಬಂಧನನ ಹರಿದು ಹೋಗಿ ನಾವು ಮುಕ್ತರಾಗತೀವಿ. ಇನ್ನೂ ಏನು ಬೇಕಂತ. ಅಂತಹ ಸಿದ್ಧಾರೂಢಪ್ಪವರು ತೊಂಬತ್ಮೂರು ವರ್ಷಗಳ ಪರ್ಯಂತರವಾಗಿ ತಮ್ಮ ದೇಹದೊಳಗೆ ಇದ್ದು ಆ ದೇಹವನ್ನು ದಂಡಿಸಿ ಆ ದೇಹದಿಂದ ಅನುಷ್ಠಾನ ತಪಸ್ಸಾದಿಗಳನ್ನು ಗೈದು ಆ ದೇಹವನ್ನು ಲಿಂಗಮಯವಾಗಿ ಮಾಡಿದರು. ಆ ಸಿದ್ಧಾರೂಢ ಅಪ್ಪನ ಒಂದು ಶರೀರ ಏನಾಗಿತ್ತಂದ್ರೆ ಕೇವಲ ಶರೀರವಾಗಿ ಉಳಿದಿರಕ್ಕಿಲ್ಲ, ಲಿಂಗವಾಗಿ ಹೋಗಿತ್ತು. ಹಾಗಾಗಿನ ಅದಕ್ಕೆ ಬರುವಂತಹ ಮಾನ ಅಪಮಾನ, ಅದಕ್ಕುಂಟಾಗುವಂತಹ ಸುಖ ದುಃಖ ಎಲ್ಲವೂ ಸಹಿತ ಸಮಾನವಾಗಿ ಅನುಭವಿಸುವಂತಹ ಶಕ್ತಿ ಬಂತು. ಅಂತಹ ಸದ್ಗುರು ಸಿದ್ಧಾರೂಢಪ್ಪನನ್ನು ಪಡೆದಂಥವರು ನಾವು ಬಹಳ ಪುಣ್ಯವಂತರು, ಬಹಳ ಪುಣ್ಯವಂತರು.
ಸಿದ್ಧಾರೂಢಪ್ಪವರು ಗುರುನಾಥಾರೂಢರ ಮೇಲೆ ಭಾಳ ಪ್ರೀತಿ ಇದ್ರೆ ನಮಗೆ ಗೊತ್ತೈತಿ. ಗುರುನಾಥಾರೂಢರನ್ನು ವಿಶೇಷವಾಗಿ ಅನುಗ್ರಹಿಸಿದರು. ಸರ್ವವನ್ನೂ ತಿಳ್ಕೊಂಡ್ರು ಅವ್ರ ಬಗ್ಗೆ. ನನ್ನ ಕೀರ್ತಿಯನ್ನು ಅಜರಾಮರವಾಗಿ ಉಳಿಸಬಲ್ಲಂತಹ ದಿವ್ಯವಾದಂತಹ ಶಕ್ತಿ ಈ ಗುರುನಾಥಾರೂಢರಲ್ಲಿ ಐತಿ ಅಂತ ಹೇಳಿ ತಿಳ್ಕೊಂಡು ಆ ಗುರುನಾಥಾರೂಢರನ್ನು ಜೀವನ್ಮುಕ್ತರನ್ನಾಗಿ ಪರಿವರ್ತಿಸಿದರು ನೋಡ್ರಿ. ಜ್ಞಾನದೊಳು ನೀ ಚನ್ನಬಸವನು, ಮೌನದೊಳು ನೀ ಸಿದ್ಧರಾಮನು, ನೀ ನಿಜಂಗಮರೊಳಗೆ ಅಲ್ಲಮ ಪ್ರಭುವೇ ಗುರುನಾಥ, ಯೋಗಿಯೊಳು ನೀ ರಾಜಯೋಗಿಯು, ತ್ಯಾಗದೊಳು ಸುಖ ಮುನಿಯು ನೀನೇ, ಭೋಗ ಸುಖ ವಿಷಯವನ್ನು ನೀಗಿದ ಪರಮ ವೈರಾಗಿ ಅಂತ ಹೇಳ್ಕಾರ ಗುರುನಾಥಾರೂಢ ಅಪ್ಪನನ್ನು ವಿಶೇಷವಾಗಿ ಹಾಡಿ ಹೊಗಳಿದರು. ಗುರುನಾಥಾರೂಢ ಅಪ್ಪವರು ಸಿದ್ಧಾರೂಢರ ನಾಮಸ್ಮರಣೆಯನ್ನು ತಮ್ಮ ಜೀವನದ ಉಸಿರನ್ನಾಗಿ ಮಾಡಿಸಿಕೊಂಡರು. ಸಿದ್ಧಾರೂಢರ ಧ್ಯಾನ, ಸಿದ್ಧಾರೂಢರ ಸ್ಮರಣೆ ಅದ ಅವರ ಉಸಿರಾಗಿ ಹೋಗಿಬಿಟ್ಟಿತ್ತು. ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಉಪನಿಷತ್ತುಗಳು, ಆಗಮಗಳು ಎಲ್ಲವೂ ಸಹಿತ ಕೇವಲ ಸಿದ್ಧನಾಮದಲ್ಲಿನ ಅಡಿಗೆ ಹೋಗಿಬಿಟ್ಟಿದ್ದು ಗುರುನಾಥಾರೂಢರ ಪಾಲಿಗೆ. ಗುರುನಾಥಾರೂಢರಿಗೆ ಸಿದ್ಧಾರೂಢರನ ಸರ್ವೋಚ್ಚ ದೈವ, ಗುರುನಾಥಾರೂಢರಿಗೆ ಸಿದ್ಧಾರೂಢರನ ಸರ್ವೋಚ್ಚ ಮಂತ್ರ, ಗುರುನಾಥಾರೂಢರಿಗೆ ಸಿದ್ಧಾರೂಢರನ ಸರ್ವೋಚ್ಚ ಸಾಧನೆ, ಮತ್ತೊಂದು ಏನೂ ಇಲ್ಲ. ನಮ್ಮಂಥವ್ರು ಏನು ತಿಳಿದ್ದೇವಂದ್ರೆ, ಒಂದು ಸ್ವಲ್ಪ ಪುಸ್ತಕ ಓದಿ, ಸ್ವಲ್ಪ ಶ್ಲೋಕಗಳನ್ನು ಬಾಯ್ಪಾಠ ಮಾಡಿ ನಾವೇ ಜೀವನ್ಮುಕ್ತರಂತ ತಿಳಿದ್ದೀವಿ. ಅದು ನಮ್ಮ ತಪ್ಪು ಕಲ್ಪನೆ. ನಿನ್ನ ನೀ ತಿಳ್ಕೊಳ್ಳೋ ಮಠ, ನೀ ಏನು ಓದಿದ್ರು, ಏನು ಪಠಿಸಿದ್ರು, ಏನು ಸಾಧನೆಗೈದ್ರೂ ಸಹಿತ ಅದು ವ್ಯರ್ಥನ ಐತಿ ಓಯಪ್ಪ ಅಂತ ಹೇಳ್ಕಾರ ಜಗತ್ತಿಗೆ ಸಾರಿ ಹೇಳಿದರು. ಗುರುನಾಥಾರೂಢರಪ್ಪವರು ಏನು ಓದಲಿಲ್ಲ, ಏನೂ ಹೇಳಲಿಲ್ಲ, ಏನು ಅಭ್ಯಾಸ ಮಾಡಲಿಲ್ಲ, ತಮ್ಮನ್ನು ತಾವು ತಿಳ್ಕೊಂಡು ಜೀವನ್ಮುಕ್ತರಾಗಿ ಬಿಟ್ಟರು ನೋಡ್ರಿ ಗುರುನಾಥಾರೂಢಪ್ಪವ್ರು. ಅವ್ರ ಮಹಿಮಾ ಎಷ್ಟಂತ ವರ್ಣನೆ ಮಾಡೋದಂತ. ಗುರುನಾಥಾರೂಢಪ್ಪವರು ಶರೀರ ಸಹಿತವಾಗಿ ಬದುಕಿದ್ದು ಐವತ್ತ್ಮೂರು ವರ್ಷ.
ಆ ಐವತ್ತ್ಮೂರು ವರ್ಷಗಳನ್ನೂ ಸಹಿತ ಅವರ ತುರ್ಯಾತೀತ ಅವಸ್ಥೆ ಒಳಗನ ಕಳೆದು ಬಿಟ್ಟರು ನೋಡ್ರಿ. ಇದು ಯಾವ ಜನ್ಮದ ಪುಣ್ಯ! ಮುಕ್ಕೋಟಿ ದೇವತೆಗಳನ್ನು ಕೂಡಿಸಿದರೂ ಸಹಿತ ಈ ಸಾಮರ್ಥ್ಯ ಬರ್ತೈತಿ ಇಲ್ಲೋ ನನಗೆ ಗೊತ್ತಿಲ್ಲ. ಅಂತಹ ಗುರುನಾಥರುಡಪ್ಪವರು ಇವರು. ಸಿದ್ಧಾರೂಢಪ್ಪಗಳು ಗುರುನಾಥ ಬಾರಪ್ಪ, ನಿನ್ನನ್ನು ಹುಚ್ಚ ಅಂತ ಹೇಳಿ ತಿಳಿದಾರಪ್ಪ ಇವರು. ನೀನು ಹುಚ್ಚನಲ್ಲೋ, ಜಗತ್ತನ್ನು ನಿಚ್ಚಳ ಮಾಡಲಿಕ್ಕೆ ಬಂದಂತಹ ಪರಮಾತ್ಮನಪ್ಪ ನೀನು, ಎಚ್ಚರಪ್ಪ ನೀನು. ಇವರಿಗೆ ಗೊತ್ತಿಲ್ಲ. ಗುರುನಾಥ ನೀನು ಮೌನವಾಗು ಅಂತ ಹೇಳಿಕಾರ ತಮ್ಮ ತಪಶಕ್ತಿಯನ್ನೆಲ್ಲ ಗುರುನಾಥರುಡರಿಗೆ ಧಾರಿ ಎರೆದರು. ಒಂದು ಲಕ್ಷ ರೂಪಾಯಿದ್ದ ವ್ಯವಹಾರ ಮಾಡಿದ್ರೂ ಸಹಿತ ಹತ್ತು ರೂಪಾಯಿ ಹೊಳ್ಳೆ ಮತ್ತೊಬ್ಬರಿಗೆ ಕೊಡಬೇಕಾದ್ರೆ ಹತ್ತು ನೋಟಿನೊಳಗೆ ಅಗದಿ ಕಳಪೆ ನೋಟನ್ನು ನಾವು ಹೆಂಗೆ ಅವರಿಗೆ ಕೊಡ್ತೇವೆ ಆರಿಸಿ, ಹಂಗೆ ಮೋಕ್ಷವನ್ನು ಕೊಡಬೇಕಾದ್ರೆ ಪರಮಾತ್ಮ ಎಷ್ಟು ನಮ್ಮನ್ನು ಆರಿಸ್ತಿರ್ಬಹುದು ಸ್ವಲ್ಪ ವಿಚಾರ ಮಾಡಬೇಕು. ಮತ್ತು ಆ ಮೋಕ್ಷವನ್ನು, ಜೀವನ್ಮುಕ್ತ ಸ್ಥಿತಿಯನ್ನು ಅನುಗ್ರಹಿಸಬೇಕಂದ್ರೆ ಆ ಪುಣ್ಯಾತ್ಮ ಎಂಥವಿರ್ಬೋದಂತ. ಲಕ್ಷೋಪಲಕ್ಷ ಜನ ಶಿಷ್ಯರು, ಭಕ್ತರು, ಮುಮುಕ್ಷುಗಳು ಸಿದ್ಧಾರೂಢರ ಮುಂದೆ ಎಲ್ಲರನ್ನು ಬಿಟ್ಟು ಗುರುನಾಥಾರೂಢರಿಗಿನ ಆ ಒಂದು ಶಕ್ತಿಯನ್ನು ದಾರಿ ಎರಿಬೇಕಂದ್ರೆ ಗುರುನಾಥಾರೂಢರ ಮನಸ್ಸು ಎಷ್ಟು ಶುದ್ಧ ಇರಬಹುದು ಅಂತ ಹೇಳ್ಕಾರ ನಾವು ತಿಳ್ಕೊಳ್ಬಹುದು ನೋಡ್ರಿ. ಗುರುನಾಥ ನೀ ಮಾತಾಡಬೇಡಪ್ಪ ಅಂತ ಒಂದು ಮಾತು ಹೇಳಿದ್ದಕ್ಕೆ ಮೂವತ್ತ್ಮೂರು ವರ್ಷ ಅಖಂಡವಾಗಿ ಮೌನ ವ್ರತವನ್ನು ಆಚರಿಸಿದಂತಹ ಮಹಾತ್ಮ ನಮ್ಮಪ್ಪ ಗುರುನಾಥಾರೂಢ. ಗುರುನಾಥಾರೂಢ ತಂದೆ, ನಿನ್ನನ್ನು ಪಡೆದಂಥವ್ರು ನಾವು ಎಷ್ಟು ಪುಣ್ಯಾತ್ಮರು ತಂದೆ, ಎಷ್ಟು ಪುಣ್ಯಾತ್ಮರು. ಯಾವಾಗ ಸಿದ್ಧಾರೂಢಪ್ಪವರು ದೇಹವನ್ನು ತ್ಯಜಿಸ್ತಾರಂತ ಗೊತ್ತಾತು, ಗುರುನಾಥಾರೂಢರ ಕಣ್ಣೊಳಗೆ ನೀರು ಧಾರೆಯಾಗಿ ಹರಿಯಿತು. ಅಜ್ಜ, ನನ್ನನ್ನು ಬಿಟ್ಟು ಹೋಗಬೇಡ, ನಮ್ಮವ್ವನನ್ನು ನಾ ಸರಿಯಾಗಿ ನೋಡಿದ್ದ ನೆನಪು ಸಹಿತಿಲ್ಲ. ನನ್ನ ಪಾಲಿನ ತಂದೆ, ನನ್ನ ಪಾಲಿನ ತಾಯಿ ಎಲ್ಲವೂ ನೀವೇ ಆದ್ರಿ. ಇವತ್ತು ಹೋಗ್ತೇನಂತ ಹೇಳಾಕತ್ತೀರಿ, ಹೆಂಗಂತ ಹೇಳಿ ಗುರುನಾಥಾರೂಢರು ಸಿದ್ಧಾರೂಢರನ್ನ ಕೇಳ್ತಾರೆ. ಸಿದ್ಧಾರೂಢರು ಕರುಣಾದೃಷ್ಟಿಯನ್ನು ಗುರುನಾಥಾರೂಢರ ಮೇಲೆ ಹಾಕಿ ಅವರನ್ನು ಹಂತೇಕ ಕುಂಡ್ರಿಸ್ಕೊಂಡು, ಗುರುನಾಥ ಭಯ ಪಡಬೇಡವೋ ಗುರುನಾಥ, ನಿನ್ನನ್ನು ಬಿಟ್ಟು ನಾ ಎಲ್ಲೂ ಹೋಗುವುದಿಲ್ಲಪ್ಪ, ಎಲ್ಲೂ ಹೋಗುವುದಿಲ್ಲ ಗುರುನಾಥ, ನಿನ್ನೊಳಗೆ ಇರ್ತೇನು. ನಾನು ವಾಸ ಮಾಡುತ್ತಿರುವಂಥ ಯೋಗ್ಯವಾದ ಸ್ಥಳ ನಿನ್ನನ್ನು ಬಿಟ್ಟರೆ ಮತ್ತೊಂದು ಯಾವುದೂ ಇಲ್ಲೋ ಗುರುನಾಥ, ನಿನ್ನೊಳಗೆ ಇರ್ತೇನೆ ಅಂತ ಹೇಳಿ ಗುರುನಾಥಾರೂಢರನ್ನು ಪ್ರೀತಿಯಿಂದ ಕಕ್ಕುಲತೆಯಿಂದ ಸಿದ್ಧಾರೂಢರು ನೋಡಿದರು. ಗುರುನಾಥಾರೂಢರು ಅದೆಂತಹ ಸ್ಥಿತಿ ಪಡ್ಕೊಂಡ್ರಂತ, ಎಷ್ಟು ದೇವಾನು ದೇವತೆಗಳ ಒಂದು ಚರಿತ್ರೆಗಳನ್ನು ತೆಗೆದರೂ ಸಹಿತ ಇಂತಹ ಸ್ಥಿತಿ ಎಲ್ಲೂ ನನಗೆ ಕಂಡು ಬಂದಿಲ್ಲ. ಎಷ್ಟೊಂದು ಪುಣ್ಯಾತ್ಮರು ಈ ಗುರುನಾಥಾರೂಢ ಅಪ್ಪವರಂತ. ಗುರುನಾಥಾರೂಢರು ಸುಮ್ಮನೆ ಕುಂತು ಬಿಡೋರು. ಸಿದ್ಧಾರೂಢಪ್ಪಗಳ ದೇಹ ಬಿಟ್ಟ ನಂತರ ಒಂದು ಎಂಟು ದಿವಸ ಒಂದು ತುತ್ತ ಅನ್ನ ಉಂಡಿಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ ನಮ್ಮಪ್ಪ. ಶಯನ ಮಂದಿರದೊಳಗೆ ಹೋಗಿ ಸುಮ್ಮನೆ ಕಲ್ಲಾಗಿ ಕುಂತು ಬಿಟ್ಟ. ಎಲ್ಲ ಭಕ್ತರಿಗೆ ಚಿಂತೆ. ಸಿದ್ಧಾರೂಢರು ಮತ್ತು ಭಕ್ತರಿಗೆ ಹೇಳಿದಾರ, ಗೋವಿಂದ ಸ್ವಾಮಿಗಳಿಗೆ, ಅಲ್ಲಿದ್ದಂಥ ಎಲ್ಲರಿಗೂ, ನೋಡ್ರಪ್ಪ, ಇನ್ನು ನಮ್ಮ ಗುರುನಾಥನ ಯೋಗಕ್ಷೇಮವನ್ನು ನೀವೇ ನೋಡ್ಕೊಳ್ರಿ. ನನ್ನ ಎಷ್ಟೊಂದು ಪ್ರೀತಿಯಿಂದ, ನನ್ನನ್ನು ಎಷ್ಟೊಂದು ಭಕ್ತಿಯಿಂದ ನಂಬಿದ್ರಿ, ಅದೇ ಭಕ್ತಿಯನ್ನು ಅದೇ ಪ್ರೀತಿಯನ್ನು ಗುರುನಾಥಾರೂಢನ ಮೇಲೆ ಇಡ್ರಿಪ್ಪ, ನಿಮಗೆ ಕಲ್ಯಾಣ ಆಗ್ತೈತಿ ಅಂತ ಹೇಳಿ ಕರೆ ಸಿದ್ಧಾರೂಢರನ್ನ ಆಶೀರ್ವಾದ ಮಾಡಿದರು. ಆವಾಗ ಹುಚ್ಚಮ್ಮ ಗೋವಿಂದ ಸ್ವಾಮಿಗಳು, ಅಕ್ಕಲ್ಕೋಟಿ ಶರಣಪ್ಪನವರು, ಶಿವಪುತ್ರಪ್ಪನವರು, ಅಲ್ಲಿದ್ದಂತಹ ಭಕ್ತರು ಶಯನ ಮಂದಿರದೊಳಗೆ ಹೋಗಿ ಗುರುನಾಥಾರೂಢರ ಸ್ಥಿತಿಯನ್ನು ನೋಡಿ ಎದೆ ಎದೆ ಬಡ್ಕೊಂಡಿದ್ರಂತೆ, ಯಪ್ಪ ದೊಡ್ಡಪ್ಪ ಹೋದ ಮ್ಯಾಲೆ ಆ ದೊಡ್ಡಪ್ಪನನ್ನು ನಿನ್ನೊಳಗನ ಕಾಣಬೇಕಾಗೈತಪ್ಪ ನಾವು, ನೀನ ಹಿಂಗೆ ಊಟ ನಿದ್ದೆ ನೀರು ಬಿಟ್ಟು ಕುಂತಿ ಅಂದ್ರೆ ನಾವೇನು ಮಾಡ್ಬೇಕಪ್ಪ ಅಂತ ಹೇಳ್ಕಾರ. ಅವರೂ ಉಪವಾಸ ಕುಂತಾರ್ರಿ. ಒಬ್ಬ ಕೆಮ್ಮ ಹೋಗಿ, ಯಪ್ಪ ನಿನ್ನ ಸಂಬಂಧ ಉಪವಾಸ ಕುಂತಾರೋ ಎಲ್ಲರೂ, ಅಪ್ಪನ ಹೇಳಿದಾನ ನಿನ್ನೊಳಗನ ಅದೇನಂತ ಹೇಳ್ಕಾರ, ನೀನ ಹಿಂಗೆ ಕುಂತ್ರೆ ಹೆಂಗಪ್ಪ ಅಂಥೇಳಿ ಗುರುನಾಥಾರೂಢರನ್ನ ಎಬ್ಬಿಸಿ ಹೊತ್ಕೊಂಡು ಬಂದ್ರಂತ ಒಳಗಿನಿಂದ, ಶಯನ ಮಂದಿರದೊಳಗಿಂದ. ಎಂಟು ದಿವಸನೊಳಗೆ ಎಂಟು ಕಿಲೋ ಎಳೆದಿದ್ರು ಗುರುನಾಥಾರೂಢರು. ಯಾರೋ ಕರ್ಕೊಂಡು ಹೋದರು, ಯಾರೋ ಸ್ನಾನ ಮಾಡಿಸಿದರು, ಯಾರೋ ವಿಭೂತಿ ಹಚ್ಚಿದರು, ಯಾರೋ ರುದ್ರಾಕ್ಷಿಗಳನ್ನು ತೊಡಿಸಿದರು, ಯಾರೋ ಪೀತಾಂಬರವನ್ನು ಉಡಿಸಿದರು, ಯಾರೋ ಚಮ್ಮಾವಿಗಳನ್ನು ತೊಡಿಸಿದರು. ಗುರುನಾಥಾರೂಢರು ಕೇವಲ ಸಿದ್ಧಾರೂಢರ ಧ್ಯಾನದೊಳಗೆ, ಕೇವಲ ಸಿದ್ಧಾರೂಢರ ಧ್ಯಾನದೊಳಗೆ ತಮ್ಮೊಳಗೆ ತಾವು ತುರ್ಯಾತೀತ ಸ್ಥಿತಿ ಒಳಗೆ ಕುಂತು ಬಿಟ್ಟಾರ. ಬಳ್ಳೆ ಯಾವಾಗಲೂ ಮೂಗಿನ ಮೇಲೆ ಇಟ್ಕೋತಿದ್ರಂತೆ. ಉತ್ತರ ಭಾರತದ ಒಬ್ಬ ಮಹಾನ್ ಪಂಡಿತ ಬಂದ, ಗುರುನಾಥಾರೂಢರ ಸ್ಥಿತಿಯನ್ನು ನೋಡಿದ, ವ್ಯಂಗ್ಯ ಮಾತಾಡಿದ. ನನ್ನ ಪ್ರವಚನವನ್ನು ಕೇಳಿ ಎಷ್ಟೋ ಕ್ಷೇತ್ರಗಳು ಪುಣ್ಯಕ್ಷೇತ್ರಗಳಾಗಿದ್ದಾವೆ, ಇಂಥ ದೊಡ್ಡ ಮಠ ಐತಿ, ಇಷ್ಟೊಂದು ಭಕ್ತ ಸಾಗರ ಐತಿ, ಈ ಸ್ವಾಮಿ ಹಿಂಗೆ ಕಲ್ಲನಂಗೆ ಕುಂತ್ರ, ಹುಚ್ಚನಂಗೆ ಕುಂತ್ರ ಜಗತ್ತು ಹೆಂಗೆ ಉದ್ಧಾರ ಆಗಬೇಕು, ಹೆಂಗೆ ಭಕ್ತರು ಉದ್ಧಾರ ಆಗಬೇಕು, ಈ ಸ್ವಾಮಿಗೆ ಧಿಕ್ಕಾರ ಧಿಕ್ಕಾರ ಅಂತ ಕೂಗಿದ್ದಂತ ನೋಡ್ರಿ. ಹುಬ್ಬಳ್ಳಿಯ ಭಕ್ತರಿಗೆ ಹೊಟ್ಯಾಗ ಖಾರ ಕಲಿಸಿದಂಗಾತು, ಏನು ಅನ್ನಕ್ಕೆ ಬರ್ದಂಗೆ ಸುಮ್ಮನೆ ಕುಂತಾರ. ನಾ ಹೇಳ್ತೇನೆ ಪ್ರವಚನ ಕೇಳ್ರಲ್ಲಿ, ಮಠಕ್ಕೆ ಬಂದಾಗ ಈಗ ಬಂದ್ರೇನಪ್ಪ ಅವರ ಯೋಗಕ್ಷೇಮವನ್ನು ವಿಚಾರಿಸೋದು, ಅವರಿಗೆ ಪ್ರಸಾದವನ್ನು ನೀಡೋದು, ಅವರಿಗೆ ಸಮಾಧಾನ ಹೇಳೋ ಸ್ವಾಮಿ ಇರಬೇಕು. ಇಂಥ ಕಲ್ಲು ಸ್ವಾಮಿ ಇದ್ದಂದ್ರೆ ಯಾವಾಗ ಉದ್ಧಾರ ಆಗ್ಬೇಕಂತ ಅಂದಿದ್ದಲ್ಲ, ಒಂದು ಕ್ಷಣದೊಳಗೆ ಅವನ ಗಂಟ್ಲನ ಹೋಗಿಬಿಟ್ಟಿತ್ತು ನೋಡ್ರಿ, ಧ್ವನಿನ ಹೋಗಿಬಿಟ್ಟಿತ್ತು. ಗುರುನಾಥಾರೂಢರು ಸುಮ್ಮನೆ ಕುಂತಾರ, ಮಾತಾಡಕ್ಕೆ ಬರವಲ್ತು, ಗಂಟಲ್ದಾಗ ಬೆಂಕಿ ಹಾಕಿದಂಗಾತು ಆ ಅಹಂಕಾರಯುಕ್ತವಾದಂಥ ಸ್ವಾಮಿಗೆ. ಆವಾಗ ನಮ್ಮಪ್ಪಗೆ ಹಿಂಗೆ ಅಂದಿದಿ, ತಪ್ಪಾತಂತ ಕ್ಷಮಾ ಬೇಡ ಅಂತ ಹೇಳ್ಕಾರ ಭಕ್ತರು ಹೇಳಿದಾಗ ಗುರುನಾಥರೂಢರ ಶಕ್ತಿಗೆ ಮಾರು ಹೋದಂಥ ಆ ಅಹಂಕಾರಯುಕ್ತವಾದ ಸ್ವಾಮಿ ಗುರುನಾಥಾರೂಢಪ್ಪವರ ಪಾದವನ್ನು ಗಟ್ಟಿಯಾಗಿ ಹಿಡಿದ, ಅವರ ಪಾದೋದಕವನ್ನು ಸ್ವೀಕಾರ ಮಾಡಿದ. ಮತ್ತು ಹೊಳ್ಳಿ ಧ್ವನಿ ಬಂತು. ಎಂತಹ ಕರುಣಾಮೂರ್ತಿ ನಮ್ಮಪ್ಪ ಗುರುನಾಥಾರೂಢ.
ಸಿದ್ಧಾರೂಢರು ಹಗಲಿ ರಾತ್ರಿ ಹೇಳಿದರು, ನಾನು ಮಾತನಾಡಿ ಉದ್ಧರಿಸ್ತೇನಪ್ಪ, ನಮ್ಮ ಗುರಪ್ಪ ಮೌನವಾಗಿ ಉದ್ಧರಿಸ್ತಾನಪ್ಪ. ಮಾತು ಬೆಳ್ಳಿ ಆಗೈತಿಪ್ಪ, ಮೌನ ಬಂಗಾರ ಆಗೈತಿ. ನಾ ಬೆಳ್ಳಿ ಇದ್ದಂಗೆ ಆದ್ರೆ ನಮ್ಮ ಗುರಪ್ಪ ಬಂಗಾರ ಇದ್ದಂಗ್ರಿ ಅಂತ ಹೇಳಿಕಾರ ಭಕ್ತರಿಗೆ ಸಾರಿ ಹೇಳಿದರು ಸಿದ್ಧಾರೂಢಪ್ಪವರು. ಎಂಥ ಗುರು ಶಿಷ್ಯರು ಇವರಿಬ್ಬರು, ಎಂಥ ಗುರು ಶಿಷ್ಯರು. ಇವರನ್ನು ಗುಣಗಾನ ಮಾಡ್ತೀವಲ್ಲ, ನಾವೆಷ್ಟು ಪುಣ್ಯ ಮಾಡಿರ್ಬೋದು. ಸಿದ್ಧಾರೂಢಪ್ಪ, ಗುರುನಾಥಾರೂಢಪ್ಪ, ನಿಮ್ಮ ಕರುಣೆ ಸದಾಕಾಲ ನಮ್ಮ ಮೇಲೆ ಇರಬೇಕಪ್ಪ. ನಿಮ್ಮ ಕರುಣೆ ನಮ್ಮ ಮೇಲೆ ಇರಬೇಕು. ನಾವು ಎಲ್ಲಿ ಕುಂತೇವೋ ಅಲ್ಲಿಂದ ನಿಮ್ಮನ್ನು ಸ್ಮರಣೆ ಮಾಡಿದ್ರೂ ಸಹಿತ ನಿಮ್ಮ ಕರುಣೆ ನಮ್ಮ ಮೇಲನ ಬರ್ತೈತಿ. ಅಂತಹ ಸದ್ಗುರು ದ್ವಯರಿಗೆ, ಅವರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸೋಣ. ಕೇವಲ ಸಿದ್ಧಾರೂಢರ ಹೆಸರು ಹೇಳಿ, ಕೇವಲ ಗುರುನಾಥಾರೂಢರ ಹೆಸರು ಹೇಳಿ ಸಾವಿರಾರು ಮಠಗಳು ಹುಟ್ಟಿದವು. ಸಿದ್ಧಾರೂಢರ ಮಠದಕ್ಕಿಂತನೂ ದೊಡ್ಡ ದೊಡ್ಡ ಕ್ಷೇತ್ರಗಳ ಕಟ್ಟಡಗಳ ನಿರ್ಮಾಣ ಆದವು ಕೇವಲ ಅವರ ಹೆಸರಿನ ಮೇಲೆ. ಇವತ್ತು ಆರಂಭದಲ್ಲಿ ತಮ್ಮೆಲ್ಲರಿಗೂ ಒಂದು ಬೇಡಿಕೆಯನ್ನು ಇಡ್ತೇನಂತ ಹೇಳಿದ್ದೆ. ಯಾವ ನಮ್ಮಪ್ಪ ಸಿದ್ಧಾರೂಢಪ್ಪ ನಿಂತು ಕಟ್ಟಿಸಿದ ಮಠವನ್ನು, ಯಾವ ನಮ್ಮಪ್ಪ ಸಿದ್ಧಾರೂಢಪ್ಪ ಯಾವ ಒಂದು ಖೋಲಿ ಒಳಗೆ ತಮ್ಮ ಪ್ರಾಣವನ್ನು ತ್ಯಜಿಸಿದರು, ಯಾವ ನಮ್ಮಪ್ಪ ಸಿದ್ಧಾರೂಢರು ಆಶೀರ್ವಾದ ಮಾಡುವಂತಹ ಕುರ್ಚಿಯನ್ನಿಟ್ಟರು, ಅವರು ಉಪಯೋಗಿಸಿದಂಥ ವಸ್ತುಗಳನ್ನು ಆ ಅಡುಗೆ ಮನೆಯೊಳಗೆ ಒಂದು ಖೋಲಿ ಒಳಗಿಟ್ಟರು. ಆ ಖೋಲಿ ಒಳಗೆಲ್ಲ ಮಳೆ ನೀರು ಸೋರಾಕತ್ತೈತಿ, ಮಳೆ ನೀರು ಸೋರಾಕತ್ತೈತಿ. ಅದನ್ನು ನೋಡಿ ಒಂಥರ ಸಂಕಟ ಆಗೈತಿ ಅಷ್ಟೆ. ನಿಮಗೆ ಯಾರಿಗಾರ ಅನುಕೂಲ ಆಕ್ಕಿತ್ತಪ್ಪ ಅಂದ್ರೆ ಅಜ್ಜನ ಮಠದ ಟ್ರಸ್ಟ್ ಐತಿ, ಆ ಟ್ರಸ್ಟ್ನವ್ರಂತೆ ಹೋಗಿ ನೀವ ಕಾಣಿಕೆಯನ್ನು ಸಲ್ಲಿಸ್ರಿ, ಅದನ್ನು ರಿಪೇರಿ ಮಾಡಿಸ್ರಿ. ಗುರುನಾಥಾರೂಢಪ್ಪನ ಸಮಾಧಿ ಮಂದಿರದೊಳಗೂ ಒಂದೊಂದು ಹನಿ ನೀರು ಸೋರ್ತೈತಿ. ನಿಮ್ಗೆ ಅನುಕೂಲ ಆಕ್ಕಿತ್ತಪ್ಪ ಅಂದ್ರೆ ಆ ಟ್ರಸ್ಟ್ ಕಮಿಟಿ ಒಳಗೆ ಹೋಗ್ರಿ, ನಿಮ್ಮ ಕಾಣಿಕೆಯನ್ನು ಸಲ್ಲಿಸ್ರಿ. ನಮ್ಮಪ್ಪ ಕಟ್ಟಿಸಿದಂತಹ ಆ ಒಂದು ಮಠದೊಳಗೆ ಒಂದು ಹನಿನೂ ನೀರು ಸೋರಬಾರ್ದು. ನಮ್ಮಪ್ಪ ಸಿದ್ಧಾರೂಢಪ್ಪಗಳು ಆಶೀರ್ವಾದ ಮಾಡಿಕೊಡ್ತಿರುವಂತಹ ಕೂಲಿ ಅಲ್ಲಿ ನೀರು ಸೋರಾಕತ್ತಿದ್ದು ನೋಡಿ ಏನೋ ಒಂಥರ ತಳಮಳ ಆಗೈತಿ. ನನ್ನ ಕೈಲಿನೂ ಆದಷ್ಟು ನಾನೂ ಸಹಾಯ ಮಾಡ್ತೀನಿ, ಅಪ್ಪ ನಡೆಸ್ಕೊಡ್ಬೇಕು ನನಗಷ್ಟೆ. ನಿಮ್ಗೆ ಯಾರಿಂದಾದರೂ ಸಾಧ್ಯ ಇತ್ತಪ್ಪ ಅಂದ್ರೆ ಆ ಕೊಲಿ ಒಳಗೇನು ಸೋರಾಕತ್ತೈತ್ಲ ಅದನ್ನು ರಿಪೇರಿ ಮಾಡ್ಸೋಕೆ ಪ್ರಯತ್ನ ಮಾಡೋಣ. ಅದೊಂದು ಅಲ್ಪ ಸೇವಾ ಅಂಥೇಳಿ ಕರ್ ಮಾಡೋಣ. ಎಷ್ಟೋ ಜನ ಲಕ್ಷಗಟ್ಟಲೆ ಕಾಣಿಕೆಗಳನ್ನು, ಲಕ್ಷಗಟ್ಟಲೆ ಬಂಗಾರದ ಆಭರಣಗಳನ್ನು ಕೊಡ್ತಾರೆ. ಅವಾಗ ಬಂಗಾರ ಬೇಕಾಗಿಲ್ಲ, ಅವಾಗ ದುಡ್ಡು ಬೇಕಾಗಿಲ್ಲ. ನಮಗೆ ಬೇಕಾಗೈತಿ ಏನಂತಂದ್ರೆ ನಮ್ಮಪ್ಪ ಕಟ್ಟಿಸಿದಂತಹ ಆ ಒಂದು ಮಠದೊಳಗೆ ಒಂದು ಹನಿನೂ ನೀರು ಎಲ್ಲಿಯೂ ಸೋರಬಾರ್ದು. ಮಳೆಗೆ ದೊಡ್ಡ ಮಳೆ ಆತು, ಆ ಮಳೆಯೊಳಗೆ ಆ ಕೊಲಿ ಒಳಗೆ ಸೋರೋದು ನೋಡಿ ಸಂಕಟಾಗಿ ಈ ಮಾತನ್ನು ತಮ್ಮ ಮುಂದೆ ವ್ಯಕ್ತಪಡಿಸಾಕತ್ತೇನೆ. ಅನುಕೂಲ ಇತ್ತಪ್ಪ ಅಂದ್ರೆ ದಯವಿಟ್ಟು ಆ ಸೇವೆಯನ್ನು ಮಾಡಿ ನಾವು ಧನ್ಯರಾಗೋಣ, ಧನ್ಯರಾಗೋಣ.